ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ hunasur ಕ್ಷೇತ್ರದಿಂದ ಸ್ಪರ್ಧಿಸಲು ಮಾಜಿ ಸಚಿವ h d revanna ಪುತ್ರ ಪ್ರಜ್ವಲ್ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಬೇಲೂರು ಕ್ಷೇತ್ರದಿಂದ bhavani revanna ಸ್ಪರ್ಧಿಸಲಿದ್ದು, ಟಿಕೆಟ್ ನೀಡುವುದು ಬಿಡುವುದು ವರಿಷ್ಠರಿಗೆ ಬಿಟ್ಟ ವಿಚಾರವೆಂಬುದಾಗಿ ಪ್ರಜ್ವಲ್ ಸುದ್ದಿ ಟಿವಿಗೆ ತಿಳಿಸಿದ್ದಾರೆ. ಈ ಹಿಂದೆ h d kumarswamy ನಮ್ಮ ಕುಟುಂಬದಿಂದ ಇಬ್ಬರೇ ಇಬ್ಬರು ಸ್ಪರ್ಧಿಗಳು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ಪ್ರಜ್ವಲ್ ಹಾಗೆ bhavani revanna ಇಬ್ಬರೂ ಕೂಡ ಸ್ಪರ್ಧೆಗೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಟಿಕೆಟ್ಗಾಗಿ ಕುಟುಂಬದೊಳಗೆ ಫೈಟ್ ನಡೆಯುತ್ತೆ ಅನ್ನೋದಕ್ಕೆ ಏನು ಕಾದ್ ನೋಡ್ಬೇಕಾಗಿರುವಂತದ್ದು. ಒಂದ್ ಕಡೆ ಹೇಳಿದ್ದಾರೆ, ಕುಮಾರಸ್ವಾಮಿ ಹೇಳಿದ್ರು ನಮ್ಮ ಕುಟುಂಬದಿಂದ ಇಬ್ಬರೇ ಇಬ್ರು ಏನು ಸ್ಪರ್ಧೆ ಇಳಿತಾರೆ, ಟಿಕೆಟ್ ಪಡಿತಾರೆ ಅಂತ ಹೇಳಿ. ಆದ್ರೆ ಈಗ ಮುಂಬರುವಂತಹ ವಿಧಾನಸಭಾ ಚುನಾವಣೆಗೆ h d revanna ಪುತ್ರ ಪ್ರಜ್ವಲ್ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಟಿಕೆಟ್ ನೀಡೋದು ಬಿಡೋದು ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು ಅಂತ ಪ್ರಜ್ವಲ್ ಸುದ್ದಿ ಟಿವಿಗೆ ಹೇಳಿದ್ದಾರೆ. ಎಸ್ಐ ರಾಜಕೀಯಕ್ಕೆ prajwal revanna ಎಂಟ್ರಿ ಕೊಡುವಂತಹ ಎಲ್ಲ ಮುನ್ಸೂಚನೆಗಳು ಕಾಣ್ತಾ ಇವೆ. ಏನು h d revanna ಅವರ ಪುತ್ರ ಪ್ರಜ್ವಲ್ ಸುದ್ದಿ ಟಿವಿಗೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಂಬರುವಂತಹ ವಿಧಾನಸಭಾ ಚುನಾವಣೆಗೆ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ ಬಗ್ಗೆ ಕುಮಾರಸ್ವಾಮಿ ಅವರು ಒಂದ್ ಕಡೆ ಹೇಳಿದ್ರು, ನಮ್ಮ ಕುಟುಂಬದಿಂದ ಇಬ್ಬರೇ ಸ್ಪರ್ಧೆ ಮಾಡ್ತಾರೆ ಮುಂಬರುವಂತಹ ಚುನಾವಣೆಗೆ. ಆದ್ರೆ ಮತ್ತೆ ಕುಟುಂಬದಲ್ಲಿ ಬಿರುಕು ಮೂಡುತ್ತಾ ಎಂಬುದೀಗ ಪ್ರಶ್ನೆ ಉದ್ಭವವಾಗುತ್ತೆ. hunasur ಕ್ಷೇತ್ರದಿಂದ ಸ್ಪರ್ಧಿಸಲು ಪ್ರಜ್ವಲ್ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಜ್ವಲ್ ಮಾಜಿ ಸಚಿವ h d revanna ಅವರ ಪುತ್ರ, h d revanna ಅವರ ಪುತ್ರ ಪ್ರಜ್ವಲ್ ಈಗ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಸುದ್ದಿ ಟಿವಿಗೆ ಸ್ವತಃ ಪ್ರಜ್ವಲ್ ಅವರೇ ಏನು ಹೇಳಿಕೆ ನೀಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ manjesh. manjesh, ಏನು ಸಾಕಷ್ಟು ಕುತೂಹಲ ಕೆರಳಿಸಿರುವಂತದ್ದು ಪ್ರಜ್ವಲ್ ಅವರ ಹೇಳಿಕೆ. ಒಂದ್ ಕಡೆ ಕುಮಾರಸ್ವಾಮಿ ಅವರು ಹೇಳಿದ್ರು ಇಬ್ಬರೇ ಇಬ್ರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಚುನಾವಣೆಯಲ್ಲಿ, ಅಂದ್ರೆ ನಿಜಕ್ಕೂ ಇವರು ಸ್ಪರ್ಧೆ ಮಾಡ್ತಾರ ಅಂತ ಎಲೆಕ್ಷನ್ಗೆ?
2018ರ ವಿಧಾನಸಭೆ ಚುನಾವಣೆಗೆ ಕಾಂಗ್ರೆಸ್ ಬಿಜೆಪಿ ಜೊತೆಗೆ jds ಸಹ ಸಾಕಷ್ಟು ಹೋರಾಟವನ್ನು ಮಾಡೋದಕ್ಕೆ ಈಗಾಗಲೇ ಸಜ್ಜನ್ನ ರೂಪಿಸ್ಕೊಳ್ತಾ ಇರುವಂತದ್ದು. ಅಂದ್ರೆ ಪಕ್ಷ ಸಂಘಟನೆ ಇರ್ಬೋದು, ರಾಜ್ಯ ಪ್ರವಾಸ ಇರ್ಬೋದು, ಆಗ್ಲೇ ಮುಂಬರುವ ಚುನಾವಣೆಗೆ ಸೂಕ್ತ ಅಭ್ಯರ್ಥಿಗಳ ಆಯ್ಕೆಯನ್ನು ಸಹ ಮಾಡೋದಕ್ಕೆ ಈಗಾಗಲೇ jds ನ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರು ಈಗಾಗಲೇ ಒಂದು ಹಂತದ ಸುತ್ತಿನ ಪ್ರವಾಸ ಮುಗಿಸ್ಕೊಂಡು ಆಯ್ಕೆಯ ಪ್ರಕ್ರಿಯೆಯಲ್ಲಿ ತೊಡಗಿರುವಂತದ್ದು. ಸೊ ಇದ್ರ ಮಧ್ಯೆ ಏನು ಕಳೆದ 2-3 ದಿನಗಳಿಂದ ಮಾಧ್ಯಮವೊಂದರಲ್ಲಿ ಪ್ರಕಟವಾಗಿತ್ತು, ಈಗಾಗಲೇ 103 ಜನರ ಸಂಭಾವಿತರ ಅಭ್ಯರ್ಥಿಗಳ ಪಟ್ಟಿ ಪ್ರಕಟ ಆಗಿ ಸಾಕಷ್ಟು ಗೊಂದಲ ಸಹ ಉಂಟಾಗಿತ್ತು. ಸೊ ಈ ಮಧ್ಯೆ ರೇವಣ್ಣ ಅವರ ಪುತ್ರ ಪ್ರಜ್ವಲ್ ರಾಜಕೀಯ ಬರ್ತಾರೆ ಅಂತೇಳಿ ಕಳೆದ 2 ವರ್ಷಗಳಿಂದ ಈಗಾಗಲೇ ಆ ಮಾತುಕತೆಗಳು ನಡೀತಾ ಇರುವಂತದ್ದು. ಸ್ವತಃ ಪ್ರಜ್ವಲ್ ಅವರು ಸಹ ನಾನು ರಾಜಕೀಯದಕ್ಕೆ ಇಂಟ್ರೆಸ್ಟ್ ಇದೆ ಅನ್ನೋ ಮಾತನ್ನು ಸಹ ವ್ಯಕ್ತಪಡಿಸಿದ್ರು. ಈ ಮಧ್ಯೆ ಅವರು ಹಾಸನದ ಬೇಲೂರು ಕ್ಷೇತ್ರದಿಂದ jds ಅಭ್ಯರ್ಥಿ ಕಣಕ್ಕಿಳಿತಾರೆ ಅನ್ನೋ ಮಾಹಿತಿ ಇತ್ತು. ಆದ್ರೆ ನಮ್ಮ ಜೊತೆ ಮಾತಾಡೋ ಸಂದರ್ಭದಲ್ಲಿ ರೇವಣ್ಣ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ನಾನು hunasur ಕ್ಷೇತ್ರಕ್ಕೆ ಹೆಚ್ಚು ಅಭ್ಯರ್ಥಿಯಾಗಿ ನಿಲ್ಲೋದಕ್ಕೆ ಆಸೆ ಪಡ್ತಾ ಇದ್ದೀನಿ, ಈ ಬಗ್ಗೆ ಕಾರ್ಯಕರ್ತರು ಮತ್ತು ಅಲ್ಲಿಯ ಮತದಾರರೊಂದಿಗೆ ನಾನು ಚರ್ಚೆ ಮಾಡಿದ ನಂತರ ಮತ್ತು ವರಿಷ್ಠರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅದರ ನಂತರ ನಾನು ನನ್ನ ಅಭಿಪ್ರಾಯ ತೀರ್ಮಾನವನ್ನ ಪ್ರಕಟಿಸ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಅದೇ ರೀತಿ ನನ್ನ ತಾಯಿ ಅಂದ್ರೆ bhavani revanna ಅವರು ಸಹ ಬೇಲೂರಿನಿಂದ ಸ್ಪರ್ಧೆ ಮಾಡೋದಕ್ಕೆ ಅವರು ಉತ್ಸಾಹಕರಾಗಿದ್ದಾರೆ ಅನ್ನೋ ಮಾತನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಈ ನಿಟ್ಟಿನಲ್ಲಿ ಎರಡು ತಿಂಗಳ ಹಿಂದೆ ಇದೇ ಕುಮಾರಸ್ವಾಮಿ ಅವರು ನಾನು ಕುಟುಂಬ ರಾಜಕಾರಣ ಮಾಡೋದಿಲ್ಲ, ನನ್ನ ಕುಟುಂಬದಿಂದ ಕುಮಾರಸ್ವಾಮಿ ಮತ್ತು h d revanna ಬಿಟ್ರೆ ಯಾರೂ ಸಹ ಅಂದ್ರೆ ಅನಿತಾ ಕುಮಾರಸ್ವಾಮಿ ಇರ್ಬೋದು, prajwal revanna ಇರ್ಬೋದು, bhavani revanna ಇರ್ಬೋದು, ಹಾಗೆ ನಿಖಿಲ್ ಗೌಡ ಇವ್ರು ಯಾರೂ ಸಹ ಚುನಾವಣೆಗೆ ನಿಲ್ಲೋದಿಲ್ಲ, ನಾನು ಮತ್ತು ರೇವಣ್ಣ ಇಬ್ಬರು ನಿಲ್ಲೋದಾಗೆ ಮಾತನ್ನ ಹೇಳಿದ್ರು. ಆದ್ರೆ ಈ ರೇವಣ್ಣ ಅವರ ಮಾತು ನೋಡಿದ್ರೆ ನಾನು ಮತ್ತು bhavani revanna ಅವರಿಬ್ಬರು ಸಹ ಉತ್ಸುಕರಾಗಿದ್ರು ಅನ್ನೋ ಮಾತನ್ನ ಹೇಳ್ತಾ ಇದ್ರೆ ಎಲ್ಲೋ ಇದು ಮುಂದಿನ ದಿನಗಳಲ್ಲಿ jds ನ ಒಂದು ಅಭ್ಯರ್ಥಿಯ ಆಯ್ಕೆ ಸಂಬಂಧಪಟ್ಟಲ್ಲಿ ಒಂದು ಒಳಜಗಳಕ್ಕೆ ಕಾರಣ ಆಗುವ ಒಂದು ಮಾಹಿತಿ ಸಹ ಈಗ ಲಭ್ಯ ಆಗ್ತಾ ಇರ್ಬೋದು. ಸೊ ಅಂತಿಮವಾಗಿ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಯಾವ ನಿರ್ಣಯ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು ಪ್ರಭು.
Thank you Manjesh ತಮ್ಮೆಲ್ಲ ಮಾಹಿತಿಗಾಗಿ.